ನಮಸ್ಕಾರ ಸ್ನೇಹಿತರೆ, ನಾವೀಗ ಬಳ್ಳಾರಿ ಡಿಸ್ಟಿಕ್ ಹಗರಿಬೊಮ್ಮನಹಳ್ಳಿ ತಾಲೂಕಿನ ತಂಬ್ರಳ್ಳಿ ಗ್ರಾಮದಲ್ಲಿದ್ದೀವಿ. ಈಗ ಈ ಗ್ರಾಮದಲ್ಲಿ ಸರ್ ತಮ್ಮ ಹೆಸರು ಮಂಜುನಾಥ್ ಪಾಟೀಲ್ ಅಂತೇಳಿ.
ಮಂಜುನಾಥ್ ಪಾಟೀಲ್.
ಇವರಿಗೆ ನಮ್ಮ ಕೇರನ್ ಹೆಲ್ತಿಕೋ ಟೆಕ್ನಾಲಜಿ ಕೆಲವೊಂದು ಪ್ರಾಡಕ್ಟ್ಗಳನ್ನು ಇವರು ಈರುಳ್ಳಿ ಬೆಳೆಗೆ ಉಪಯೋಗ ಮಾಡೋಕೆ ಹೇಳಿದ್ವಿ. ಈ ಮೊದಲು ಈ ನಮ್ಮ ಎಷ್ಟು ದಿನದಿಂದ ಸಂಪರ್ಕ ಮಾಡಿದ್ರು ಸರ್ ನೀವು?
ಒಂದು ತಿಂಗಳಿಂದ, ಒಂದೂವರೆ ತಿಂಗಳಿಂದ ನಾವು ಸಂಪರ್ಕ.
ಒಂದೂವರೆ ತಿಂಗಳಿಂದ ಇವರು ನಮ್ಮನ್ನು ಸಂಪರ್ಕ ಮಾಡಿದ್ರು. ಎದಕ್ಕೆ ಸಂಪರ್ಕ ಮಾಡಿದ್ರು ಸರ್ ನೀವು?
ಮತ್ತು ಈರುಳ್ಳಿ ಬೆಳವಣಿಗೆ ಸ್ವಲ್ಪ ಔಷಧಿ ಬೇಕಾಯ್ತು.
ಹ್ಞೂ, ಅವಾಗ ಏನಾಗಿತ್ತು ನಿಮ್ಮದು ಈರುಳ್ಳಿ?
ಪೂರ್ತಿ ಎಲ್ಲ ಕೊಳೆ ಬಿದ್ದು ಕೆಂಪು ಆಗಿ ಎಲ್ಲ ಗರಿ ಅರಶಿನ ಕಲರ್ ಬಂದು ಕೊಳ್ತು ಹೋಗ್ತಾ ಇತ್ತು.
ಯಾವಾಗ? ಒಂದೂವರೆ ತಿಂಗಳಿಂದ.
ಅದಕ್ಕೆ ನಾವು ಯೂಟ್ಯೂಬಲ್ಲಿ ನೋಡಿದ್ವಿ ನಿಮ್ಮ ಕಾರ್ಯನ, ಒಂದು ಯಾರ್ದೋ ಒಂದು ರೈತರದ್ದು ಸಂದರ್ಶನ ಮಾಡೋದು ವಿಷಯ ತಿಳಿದು ಅದರಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇತ್ತು. ಅದು ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ವಿ ಮೊದಲು.
ಸ್ನೇಹಿತರೆ, ಇವರು ಮೊದಲು ಇವರು ನಮ್ಮ ಸಂಪರ್ಕ ಮಾಡಿದ್ದು ಯೂಟ್ಯೂಬ್ನಲ್ಲಿ ನಮ್ಮದೊಂದು ಈರುಳ್ಳಿ ಬೆಳೆ ಕೊಳೆ ರೋಗ ನಿಯಂತ್ರಣ ಮಾಡೋದು ಹೇಗೆ ಅಂತೇಳಿ ಒಂದು ಯೂಟ್ಯೂಬ್ನಲ್ಲಿ ನಮ್ಮದೊಂದು ಚಾನಲ್ ಬಿಡುಗಡೆ ಇದು ಮಾಡಿದ್ದೀವಿ. ಅದನ್ನ ನೋಡ್ಕೊಂಡು ಅವರು ನಮ್ಮ ಅದರಲ್ಲಿ ನಂಬರ್ ತಗೊಂಡು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದರು. ಒಂದೂವರೆ ತಿಂಗಳಿಂದ ಇವರು ಈರುಳ್ಳಿ ಯಾವ ಥರ ಇತ್ತಂದರೆ ಸಂಪೂರ್ಣ ಕೊಳೆ ಬಂದು ನೀರು ಬಿಟ್ಟಂಗೆಲ್ಲ ಕೊಳ್ತಾ ಕೊಳ್ತಾ ಹೋಗ್ತಾ ಇತ್ತು. ಹೌದು ಸರ್, ಹೆಂಗೆ ನೀರು ಬಿಡ್ತಾ ಇದೆ ಹಂಗೆ ನೀವು ಕೊಳ್ಕೊಂತ ಹೋಗೋದು, ಈ ಥರ ಆಗಿತ್ತು.
ಹೌದು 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 ಹೌದು.
ಈ ಒಂದೂವರೆ ತಿಂಗಳಿಂದ ನಾವು ಅವ್ರಿಗೆ ನಾವು ಕೇರನ್ ಟೆಕ್ನಾಲಜಿ ಕಂಪ್ನಿಯ ಒಂದು RAPIDON ಅಂತ ಬರುತ್ತೆ, RAPIDON ಕೊಟ್ಟಿದ್ವಿ.
RAPIDON ಕೊಡು, RAPIDON.
ಆದ ನಂತರ ಸ್ವಲ್ಪ ದಿವಸ ನಂತರ ಮತ್ತೆ ಬ್ರೈಟ್ ಕೊಟ್ವಿ.
ಹೌದು,
ಆ ಬ್ರೈಟ್ ಕೊಟ್ಟ ನಂತರ ಮತ್ತೆ ONITON ಯೂಸ್ ಮಾಡಿದ್ವಿ.
ONITON ಯೂಸ್ ಮಾಡಿ.
ಈ ಥರ step by step step by step use ಮಾಡಿದರು. ಇವಾಗ ಒಂದೂವರೆ ತಿಂಗಳಾಯಿತು ಅವ್ರು ಯೂಸ್ ಮಾಡ್ತಾಯಿದ್ದು ಒಂದೂವರೆ ತಿಂಗಳು.
ಹ್ಞೂ,
ಟೋಟಲ್ ಈ ಬೆಳೆಗೆ ಎಷ್ಟು ತಿಂಗಳಾಯ್ತು?
ಎರಡೂವರೆ ತಿಂಗಳಾಯ್ತು.
ಎರಡೂವರೆ ತಿಂಗಳು.
ಎರಡೂವರೆ ತಿಂಗಳ ಮೇಲೆ.
ಎರಡೂವರೆ ತಿಂಗಳು ಬೆಳೆ ಇವಾಗ ಯಾವ ಥರ ತೋರಿಸ್ತೀನಿ ನೋಡಿ. ಒಂದು
ಅಲ್ಲಿ ಕೇರ್ ಕಮ್ಮಿ ಇವೆ.
ಎಲ್ಲ ಸಂಪೂರ್ಣ ಡ್ರೈ ಇರೋವು, ಯಾವ ಯಾವುದೇ ಕ ಡ್ಯಾಮೇಜ್ ಗಿಮೇಜ್ ಏನೂ ಬರ್ತಾ ಇಲ್ಲ. ಆಮೇಲೆ ಯಾವ ಥರ ಇದೆ ನೋಡಿ, ಈ ಥರ ಸಂಪೂರ್ಣ ಗಟ್ಟಿ ಇದಾವೆ. ಈ ಮೊದಲು ನಿಮಗೆ ಈ ಭಾಗದಲ್ಲಿ ಸಾಕಷ್ಟು ಈರುಳ್ಳಿ ಬೆಳೆಗಾರರು ಇದಾರೆ.
ಹೌದು,
ಇವಾಗ ಎಷ್ಟು ಜನರು ಈ ಥರ ಪ್ಲಾಟ್ ಇದಾವೆ?
ಪ್ಲಾಟು ಭಾಳ ಜನ ಇವೆ, ಒಂದು ಹತ್ತು ಹದಿನೈದು ಜನರು ಇವೆ. ಅವರೆಲ್ಲರಿಗೆ ನಾವು ನಿಮ್ಮ ಇದನ್ನ ಹೇಳ್ತಾ ಇದ್ದೀವಿ ಈಗ karyon ಟೆಕ್ನಾಲಜಿ.
ಈಗ ನಿಮ್ಮ ಇದನ್ನ ಪ್ಲಾಟನ್ನು ನೋಡಿ ಎಷ್ಟು ಜನ ರೈತರು ನಿಮ್ಮ ಸಜೆಷನ್ ತಗೊಂಡ್ರು?
ತಗೊಂಡು ಒಂದು ಹತ್ತರಿಂದ ಹನ್ನೆರಡು ಜನ ರೈತರು ತಗೊಂಡಿದ್ರು.
ರೈತರು ನಿಮ್ಮ ನಿಮ್ಮ ಪ್ಲಾಟ್ ನೋಡಿ.
ಬಂದು ವಿಸಿಟ್ ನೋಡ್ಕೊಂಡು ಹೋಗಿದ್ದೆ, ಎಲ್ಲ ಪ್ಲಾಟ್ ಬಂದು ವಿಸಿಟ್ ನೋಡ್ಕೊಂಡು ಹೋಗಿ ಇನ್ನು ಒಬ್ರ ಬಾಯಿಂದ ಒಬ್ರ ಬಾಯಿ ರೈತರು ಎಲ್ಲರೂ ಕೇಳಿ ನಮ್ದು ನಿಮ್ದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾ ಇದ್ದೀವಿ ನಾವು.
ಹಾಂ, ಈಗ ಒಂದು ಸುಮಾರು ಈಗ ನಾನು ವಿಸಿಟ್ ಮಾಡ್ಕೊಂತ ಬಂದು ಒಂದು ಏಳೆಂಟು ಜನ ರೈತರು ಈಗ ನಿಮ್ಮ ಪ್ಲಾಟ್ ನೋಡಿ ಅವ್ರಿಗೆ ಇಂಪ್ರೆಷನ್ ಆಗಿ ಇದು ಮಾಡಿದ್ರು.
ಈಗ ಒಂದೊಂದೇ ನೋಡಿದಾಗಿದೆ ಒಂದು ಏಳೆಂಟು ಜನ ರೈತರು ಇದು ಮಾಡಿ ಪ್ಲಾಟ್ ನೋಡಿ ಮಾಡಿ ಇದು ಮಾಡ್ತಾರೆ. ಹೌದು,
ಈಗ ಸಾಕಷ್ಟು ಆಲ್ರೆಡಿ ಈ ನಿಮ್ಮ ಅಕ್ಕಪಕ್ಕದಾಗ ಸಾಕಷ್ಟು ಜನ ಅರಗಿರ್ತಾರ, ಭಾಳ ಜನ ಅರಿಗೆ
ಭಾಳ ಜನ ನಮ್ಮ ಎದುರಿಗೆ ನಮ್ಮ ದಿನಾಂಕ ಹಾಕಿದ್ದೇ ಅವ್ರು ಬೇರೆ ಇದು ಬೇರೆ ಅರಿಗೆ ಬಿಟ್ಟಿದ್ದಾರೆ ಪೂರ್ತಿ.
ಹರಿಗ್ಬಿಟ್ರ ಈಗ.
ಹೌದು,
ಅಂದ್ರೆ ಈ ಭಾಗದಲ್ಲಿ ಈ ಸುರುಳಿ ರೋಗ ಬೀಳೋದು, ಕೊಳೆ ರೋಗ ಬರೋದು ಸಾಕಷ್ಟು ಆಗಿ ಭಾಳಷ್ಟು ಜನ ಅರಿಗ್ಬಿಟ್ಟಾರ. ಈಗ ಆಲ್ರೆಡಿ ಭಾಳಷ್ಟು ಜನ ಅರಿಗ್ಬಿಟ್ಟಾರ ಅದನ್ನು. ಇವ್ರದ್ದು ಒಂದು ಪ್ಲಾಟ್ ಇವಾಗ ರೀಸೆಂಟ್ ಉಳಿದಿರೋದು, ಇದನ್ನ ನೋಡಿ ಭಾಳಷ್ಟು ಜನ ಇಂಪ್ರೆಸ್ ಆಗಿ ಇಲ್ಲಿ ಕೊಟ್ರೇಶಪ್ಪ ಅಂತೇಳಿ ಅವರು ಕೂಡ ಸಕ್ರಳ್ಳಿ ಸಕ್ರಗೌಡ್ರು ಸಕ್ರಗೌಡ್ರು ಅಂತೇಳಿ ಅವರು ಕೂಡ ಯೂಸ್ ಮಾಡಿದ ನಂತರ ಈಗ ಅವ್ರದ್ದು ಕ್ಯೂರಿಂಗ್ ಐತಿ, ಭಾಳ ಕ್ಯೂರಿಂಗ್ ಐತಿ.
ಸಕ್ಕರೆಗೌಡ್ರು. ಹ್ಞೂ, ಕ್ಯೂರಿಂಗ್ ಭಾಳ ಕ್ಯೂರಿಂಗ್. ಹೌದೌದು,
ನಿನ್ನ ಮನ್ ಮೊನ್ನೆ ಹೋಗಿದ್ದು ಮೊನ್ನೆ ಹೊಡೆದಿದ್ರು ಅವರು, ಹೋಗಿದ್ರಲ್ಲ ಸರ್, ಭಾಳಷ್ಟು ಕ್ಯೂರಿಂಗ್ ಐತಿ.
ಮೊನ್ನೆ ಹೊಡೆದಿದ್ದು ಮೊನ್ನೆ. ಹೌದು ಹೌದು ಹೌದು, ಕ್ಯೂರಿಂಗ್ ಆಯ್ತು.
ಇದೇ ರೀತಿ ಹೆಚ್ಚಿನ ರೈತರಿಗೆ ಈ ಒಂದು ಮಾಹಿತಿ ಕೊಟ್ಟನ ಅಂತಂದ್ರೆ ಸಾಕಷ್ಟು ಜನ ಇನ್ನೂ ಇದು ಅವಕಾಶನ ಜಾಸ್ತಿ ಉಪಯೋಗ ಮಾಡ್ಕೊಂಡು ಉತ್ತಮ ರೀತಿಯಲ್ಲಿ ಬೆಳೆ ಬೆಳಿಬೋದು ಅಂತ ಈ ಮೂಲಕ ನಾನು ರೈತರಿಗೆ ಮನವಿ ಮಾಡ್ಕೊತೀನಿ. ಈ ಬ್ರೈಟ್ ಜೊತೆ ನೀವು ಏನೇನು ಹಾಕಿದ್ರಿ?
ಬ್ರೈಟ್ ಸ್ಟೆಪ್ರಸಲ್ಸಿನ ಕಾನ್ಫಿಡರ್ ಹಾಕಿದ್ವಿ.
ಆಮೇಲೆ ಇದು
ಬ್ರೈಟ್ ಜೊತೆಗೆ ಕೊಬ್ಬರಿ ಎಣ್ಣೆ ಮತ್ತು ಇದು ಹೊಚ್ಚ ಕರ್ಪೂರ ಮಿಕ್ಸ್ ಕೊಬ್ಬರಿ.
ಹಾಂ ಪಚ್ಚಕರ್ಪೂರ ಮತ್ತು ಕೊಬ್ಬರಿ ಎಣ್ಣೆ ಜೊತೆಗೆ ನಾವು ಬ್ರೈಟನ್ನು ಯೂಸ್ ಮಾಡಿಸಿದ್ವಿ ಸ್ನೇಹಿತರೆ. ಇದನ್ನು ಮಾಡೋದ್ರಿಂದ ಆ ಇಬ್ಬನಿ ಕೂಡ ಜಾರ್ತತೆ. ಇನ್ನೂ ಸಾಕಷ್ಟು ಅನುಭವ ನಿಮಗೆ ಕೊಡ್ತಾ ಹೋಗ್ತಿರ್ತೀವಿ. ಅಂದರೆ ಈಗ ಬರೀ ಫರ್ಟಿಲೈಸರು ಯಾವುದೊಂದು ಕೆಮಿಕಲ್ ಯೂಸ್ ಮಾಡೋದ್ರಿಂದ ನಿಮಗೆ ಆ ಉಪಯೋಗ ಅಂತ ನಿಮಗೆ ಸಿಗೋದಿಲ್ಲ, ಖಂಡಿತವಾಗಿ ಸಿಗೋಲ್ಲ. ಯಾಕಂದ್ರೆ ಈಗ ಆ ಥರ ಉಪಯೋಗ ಆಗ್ತಾ ಇದ್ರೆ ಸಾಕಷ್ಟು ಜನ ಇವತ್ತಿಗೆ ಸಾಕಷ್ಟು ಜನ ಬೆಳೆಯನ್ನು ಯಾರೂ ಹಾಳು ಮಾಡ್ಕೊಂತಿರ್ಲಿಲ್ಲ. ಈ ಕೆಲವೊಂದು ಬೇರೆ ಬೇರೆ ಹೊಸ ಟೆಕ್ನಾಲಜಿನ ಬಳಕೆ ಮಾಡ್ಕೋಬೇಕಾಗತ್ತೆ. ಈ ಒಂದು ಬೆಳೆನ ಈ ಥರ ನಮ್ಮ ಕೆರನ್ ಟೆಕ್ನಾಲಜಿ ಪ್ರಾಡಕ್ಟನ್ನು ಬಳಕೆ ಮಾಡಿ ಈ ಥರ ಸಮೃದ್ಧವಾಗಿ ಬೆಳೆದಿರೋ ಅಂತ ರೈತರಿಗೆ ಹೃತ್ಪೂರ್ವಕನ ಅಭಿನಂದನೆಗಳನ್ನು ಬಯಸ್ತೀನಿ. ಧನ್ಯವಾದಗಳು.
ಧನ್ಯವಾದ, thank you.